ಅಜ್ಜಿ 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 ಕತೆ ಹೇಳಜ್ಜಿ.
<laughs> ಯಾವ ಕತೆ ಹೇಳನವ, ಯಾವ ಕತೆ ಹೇಳನೆ, ಮರ್ತೋಗದೆ ಕಣವ. ಆಗೆಲ್ಲವ ಭಾಳ ಕತೆ ಹೇಳ್ತಿದೆ, ಈಗ ಮರ್ತೋದಂಗೆ ಆಗ್ಬಿಟ್ಟದೆ.
ಅಜ್ಜಿ ಅಜ್ಜಿ ಹೇಳು ಕತೆ ನೀನು ಹೇಳಜ್ಜಿ.
ಓ, ಯಾವ ಕತೆ ಹೇಳನ್ ಮಗಳೇ? ಯಾವ್ದು ಹೇಳನಿ? ತಾಡು ನೆನ್ಸ್ಕತ್ತೀನಿ ನೀರು. ಹ್ಞೂ, ಒಂದು ಊರಿನಲ್ಲಿ ಗುಂಚಕ್ಕನುವೆ ಕಾಗಕ್ಕನುವೆ ಸ್ನೇಹಿತರಾಗಿದ್ರಂತೆ ಕಣ್ಮೊಗ.
ಹಾ.
ಗುಂಚಕ್ಕನ ಮನೆ ಕಲ್ಲು ಮನೆ, ಕಾಗಕ್ಕನ ಮನೆ ಹುಲ್ಲು ಮನೆ. ಅಂದರೆ ಮರಗಳಲ್ಲಿ ಕಾಗೆ ಗೂಡು ಕಟ್ಕೊಳ್ಳೋದಲ್ವಾ, ಈ ಮನೆ ಗಿನೆಗಳಲ್ಲಿ ಗುಂಚಕ್ಕೆ ಗೂಡು ಕಟ್ಕೊಳ್ಳೋದಲ್ವಾ? ನೀನು ನೋಡಿಲ್ವವ್ವ?
ಓ ನೋಡಿವ್ನಿ, ನಮ್ಮ ಮರದ ಮೇಲೆ ಕಾಗೆ ಗೂಡ್ ಕಟ್ಕೊಂಡದೆ. ಆಮೇಲೆ ಪಟೇಲಪ್ಪನ ಮನೆ ತಾವು ಗುಂಚಕ್ಕಿ ಹೊಸಿ ಇಲ್ಲ ಗೂಡ್ ಕಟ್ಕೊಂಡವೆ.
ಹಾಂ, ಬುದ್ಧಿವಂತೆ ಬುದ್ಧಿವಂತೆ ನೀನು. ಹಂಗೆ ಇದ್ವಂತೆ ಕಣ್ಮೊಗ. ಆಗ ಒಂದು ದಿವಸ ಸಂತ್ಗೋದ್ವಂತೆ. ಏನು ಆ ಪಾಟಿ ಮಳೆ, ಒಸಿ ಮಳೆ ಅಲ್ವಂತೆ ಕಣ್ಮೊಗ.
ಹಾ.
ಇವರು ಸಂತೆಯಿಂದ ಬರೋ ಹೊತ್ತಿಗೆ ಮನೆ ಕಾಕಕ್ಕನ ಹುಲ್ ಮನೆ ಎಲ್ಲವ ಕೊಚ್ಕೊ ಹೊಂಟೋಗಿತ್ತಂತೆ ಮಳೆ ನೀರಿಗೆ, ಆಯಿತಾ? ಆಗ ಕಾ ಗುಂಚಕ್ಕನ ಮನೆ ಚೆನ್ನಾಗಿತ್ತಂತೆ, ಕಾಗಕ್ಕನ ಮನೆ ಹೊಂಟೋಗ್ಬಿಟ್ಟಿತ್ತಲ್ಲ, ಸಂದಾಗಿ ಹೋಗಿತ್ತು ಆಲಯ. ಆಗ ಅಯ್ಯೋ ಏನು ಮಾಡೋದು ಇವತ್ತು ಸಂದಾಗ್ಬಿಟ್ಟದಲ್ಲ, ತಡೀಲಿ ಇವತ್ತು ಒಂದು ದಿವ್ಸದ ಮಟ್ಟಿಗೆ ಗುಂಚಕ್ಕಕ್ಕವ್ರ ಮನೆ ಮನೆ ಕಂಡು ನಾಳೆಗೆ ಬೇಕಾದ್ರೆ ಹೊಸ ಮನೆ ಕಟ್ಕೊಳ್ಳಮ್ಮ ಅಂದ್ಬಿಟ್ಟು ಅದೇನು ಮಾಡ್ತಂತೆ ಮಗ, ಗುಂಚಕ್ಕನ ಮನೆಗೆ ಬತ್ತಂತೆ ಕಣ್ಮಗ.
ಹಾ.
ಗುಂಚಕ್ಕನ ಮನೆಗೆ ಬಂದಿದ್ಕಾಗೆ, ಗುಂಚಕ್ಕಕ್ಕ ಗುಂಚಕ್ಕಕ್ಕ ಬಾಗುಲ್ ತೆಗಿಯಾಕ ನಾ ಕಾಗಕ್ಕ ಬಂದೀವ್ನಿ ಅಂದ್ಬಿಟ್ಟು ಕೂಗ್ತಂತೆ ಕಣ್ಮಗ.
ಹಾ.
ಆಗ ಯಾವಾಗ ಕೂಗ್ತು, ಅಯ್ಯೋ ಹೋಗಕ್ಕ ನನ್ನ ಗಂಡಂಗೆ ಊಟಕ್ಕೆ ಇಕ್ತೇವ್ನಿ ಆಮೇಲೆ ಬಾಕಾಗಕ್ಕ ಇನ್ನೊಂದ್ಸತಿ ಬರೋದಂತೆ. ತಿರ್ಗಾ ಕದ ತರ್ತದೆ. ಅಯ್ಯೋ ನಮ್ಮ ಮೈಕ್ಳು ಗುಣ್ಣಕ್ಕೆ ಇಕ್ತೇವ್ನಿ ಆಮೇಲೆ ಬಾಕಾಗಕ್ಕ. ಹಿಂಗೆಯ ಸುಮಾರು ಸತಿ ಓಡಾಡಿಸ್ತಂತೆ. ಕೊನೆಗೆ ಕದ ತೆಗಿತಂತೆ. ತೆಗೆದುಬಿಟ್ಟು ಏ ಕೇಳ್ತಂತೆ ಕಣ್ಮಗ, ಎಲ್ಲಿ ಮನೆ ಕಂಡಿಯಕ್ಕ?
ಏನಂತ?
ರೂಮಲ್ಲಿ ಮನೆ ಕಂಡಿಯೋ, ಕ್ವಾಣೆಲ್ ಮನೆ ಕಂಡಿಯೋ, ನಡು ಮನೇಲಿ ಮನೆ ಕಂಡಿಯೋ, ಇಲ್ಲ ಅಕ್ಕಿ ಮೂಟೆ ಮೇಲೆ ಮನೆ ಕಂಡಿಯೋ, ಕಡಲೆಕಾಳು ಮೂಟೆ ಮೇಲೆ ಮನೆ ಕಂಡಿಯೋ, ಎಲ್ಲಿ ಮನೆ ಕಂಡಿ ಅಂತ ಕೇಳ್ತಂತೆ. ಅದಕ್ಕೆಯ ಕಾಗಕ್ಕ ಹೇಳ್ತಂತೆ, ಅಟ್ಲು ಮೇಲೆ ಮನೆ ಕತ್ತೀನಿ ಕಣವ ಅಂತ. ಗುಂಚಕಕ್ಕ ಗುಂಚಕಕ್ಕ ನಾನು ಅಟ್ಲು ಮೇಲೆ ಮನೆ ಕತ್ತೀನಿ ಅಂತ ಹೇಳ್ತಂತೆ ಕಣ್ಮಗ.
ಹಾ.
ಆಮೇಲೆ ಹೇಳದ್ಮೇಲೆ ಏನಾಯ್ತಂತೆ ಮಗ, ಅಟ್ಲು ಮೇಲೆ ಮನೆ ಕಂಡು ಒಂದು ಹೊತ್ತಿನಲ್ಲಿ ಗುಂಚಕ್ಕೆ ಹಾಕೊಂಡ್ ಎಚ್ಚರ ಆಗ್ಬಿಟ್ಟದೆ. ಅಟ್ಲು ಮ್ಯಾಲಿಂದವ ಕಟ್ರುಮ್ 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 ಅಂತ ಸೌಂಡ್ ಬರಕ್ಕೆ ಹಿಡ್ಕೊಬಿಡ್ತು. ಓಹೋ ಹೋ ಹೋ ಹೋ, ಏನಕ್ಕ ಕಾಗಕ್ಕ ಏನ ಕಡಿತಾ ಇದೀಯೇ ಅಂತ ಕೂಗ್ಬಿಟ್ಟು ಕೇಳ್ತು. ಅದಕ್ಕೆ ಕಾಗಕ್ಕ, ಅಯ್ಯೋ ಅಕ್ಕ, ಮತ್ತೆ ಸಂತೆಲಿ ಗೋಟಟ್ಕೆ ತಂದಿದೆ ಕನಕ್ಕ, ಅವ ಕಡಿತಾ ಕುಂತೀವಿ, ಅಲ್ಲಿಗೆ ಹರಿತೇನೆ ಇಲ್ಲ ಕನಕ, ಎಲ್ಲ ಅಡಿಕೆಗಳೆಲ್ಲ ಕಲ್ನಂಗೆ ಆಗ್ಬಿಟ್ಟವೆ, ಅವ ಹಂಗೆ ಕಡಿತಾ ಕುಂತೀವಿ, ಯತ್ನೆ ಮಾಡ್ತವ, ನಾಳೆಗೆ ಮನೆ ಕಟ್ಟಬೇಕು, ಎಲ್ಲಿ ಎಲ್ಲನೂ ಓದುತ್ನೆ ಅಂತ ಯತ್ನೆಗೆ ನಿದ್ದೆನೇ ಬರ್ತಾ ಇಲ್ಲ ಕನಕ, ಅದಕ್ಕೆಯ ಗೋಟಟ್ಕೆ ಕಡಿತಾ ಕುಂತೀವ್ನಿ ಅಂತ ಹಂಗಂತಂತೆ ಕಣ್ಮಗ.
ಹಾ
ಆಮೇಲೆ ಹಂಗಾದ್ಮೇಲೆ ಮಗ ಏನಾಯ್ತಂತೆ, ವಾತಾರೊತ್ತಿಗೆ ಎದ್ದದೆ, ಎದ್ದುಬಿಟ್ಟು ಎದ್ದಿದ್ದು ಎದ್ದಿದ್ದೆಯ ಹೋಯ್ತೀನಿ ಕನಕ ಗುಂಚಕಾಕ ಅಂತ ಹೇಳದೆ. ಅಯ್ಯೋ ಕೂತ್ಕಾಕ ಕೂತ್ಕೋ, ಕಾಪಿ ಗೀಪಿ ಕಾಯಿಸ್ಕೊಟ್ಟನು, ಕುಡಿದ್ಬಿಟ್ಟು ಕಡೆ ಮೇಲೆ ಹೋಗುವೆ ಅಂದರೆ ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಣವ, ಹೊಂಟೋಯ್ತಂತೆ. ಹಂಗೆ ಆಯಿತು. ಗುಂಚಕ ಹಿಂಗೆ ಒಂದು ಎರಡು ದಿವಸ ಕಳೀತು. ಕಾಗಕ್ಕ ಇತ್ತಾಗ ಬರ್ನೇ ಇಲ್ಲ. ಗುಂಚಕಾಕ್ನುವೆ ಅಯ್ಯೋ ಎಲ್ಲೋ ಕಾಗಕ್ಕ ಮನೆಗಿನೇ ಕಟ್ಕತ್ತೆ ಇರ್ಬೋದು, ಅದಕ್ಕೆಲ್ಲ ಬಂದಿಲ್ಲ ಅಂತ ತಲೆಗೆಡ್ಸ್ಕೊಳಕ್ಕಿಲ್ಲ, ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಉಳ್ಕೊಬಿಡ್ತಾರೆ.
ಹಾ
ಆಗ ಒಂದು ದಿವಸ ನಿಮ್ಮಂಗೆ ಐಕ್ಳು ಈ ಸ್ಕೂಲಿಂದ ಬಂದು ಕೇಳಿದ್ವಂತೆ, ಅಮ್ಮ ಏನಾರು ತಿನ್ನಕ್ಕೆ ಕೊಡು ಅಂತ. ಆಗ ಅಯ್ಯೋ ಐಕ್ಳು ಕೇಳ್ತಾವಲ್ಲ, ಏನಪ್ಪ ಕೊಡೋದು, ನನ್ನ ಮಕ್ಕಳು ಎಷ್ಟು ಆಸೆಯಿಂದ ಕೇಳ್ತಾವಲ್ಲ ಅಂದ್ಬಿಟ್ಟು ಒಂದ ತಾಡಿಲಿ ನೆನಪು ಬಂದ್ಬಿಡ್ತು. ಅಯ್ಯೋ ಮಾರ್ಲಮ್ಮಿ ಹಬ್ಬದಲ್ಲಿ ಮಾಡಿರೋ ಚಕ್ಲಿಯ ಅಟ್ಲು ಮೇಲೆ ಮಡಗ್ಬಿಟ್ಟು ಮರ್ತ್ಕೊಂಡೇ ಬಿಟ್ಟಿವ್ನಲ್ಲ ನಾನು, ಐಕ್ಳುಗಾರೆ ಕೊಡಬೇಡ್ದ, ನಾನು ಯಾವ ಬುದ್ಧಿ ಕಲ್ತಿದ್ದನೋ ಅಂದ್ಕೊಂಡು ಗುಂಚಕಕ್ಕ ಬೈಕೊಂಡು ಅಟ್ಲು ಮೇಲೆ ಕತ್ಬಿಟ್ಟು ಒಂದ ಒಂದು ಯಾತ್ಕೋ ತುಂಬಿಟ್ಟು ಮಡಗಿದ್ರಂತೆ. ಆಗ ಮುಸ್ಕ ತೆಗೆದ್ಬಿಟ್ಟು ಅಯ್ಯೋ ಚಕ್ಲಿ ತಕೊಳ್ಳೋದ ಅಂತ ಕೈ ಹಾಕಿದ ತಕ್ಷಣ ಎಲ್ಲ ಏನೇನು ಕಸ್ರೆ ಎಲ್ಲ ಮೆತ್ಕೊಬಿಡ್ತಂತೆ.
<laughs> ಅಜ್ಜಿ ಏನದು ತೋ?
ಅದ್ಯಾಕನವ್ವ ಕಾಗಕ್ಕ ರಾತ್ರಿ ಹೊತ್ತು ಕಟ್ಕ ಕಟ್ಕ ಅಂತ ಕಡಿತಿತ್ತಿಲ್ವಾ, ಅದು ಚಕ್ಲಿ ಕಣ್ಮಗ, ಚಕ್ಲಿ ಕಡಿತಿದ್ದಿದ್ದು.
ವಾ, ಚಕ್ಲಿ ತಿಂತಿದ್ದ?
ಹುಂಕನವ್ವ ಚಕ್ಲಿ ತಿನ್ಬಿಟ್ಟು ಅವರು ತುಂಬ ಎತ್ಕೊಬಿಟ್ಟು ಹೋಗಿರೋದು. ಹಾಂ, ಅದೇ ಕ್ವಾಪತ್ಬಿಡ್ತದೆ ಗುಂಚಕಾಕೋನ್ಗೆ. ನೋಡು ಮನೆ ಕಳಕ್ ನಾನು ಅಷ್ಟೊತ್ತಿನಲ್ಲಿ ಜಾಗ ಕೊಟ್ಟರೆ ಕಾಗಕ್ಕ ಈ ಕೆಲಸ ಮಾಡೋಳಲ್ಲ, ಅವಳಿಗೆ ಹೆಂಗಾರು ಮಾಡಿ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ಇನ್ನೊಂದು ದಿವಸ ಕಾಯ್ತಾ ಆಯ್ತಂತೆ. ಆಗ ಒಂತವು ಸಿಕ್ಕುದ್ಲಂತೆ. ಅಯ್ಯೋ ಅಲ್ಲಕ್ಕನ್ ಕಾಗಕ್ಕ ಬುದ್ಧಿ ಇಲ್ವಾ ನಿನಗೆ, ಮನೆಗೆ ಬಂದರೆ ನೀನು ನಿಮ್ಮವ್ವ ಬಂದು ಮನೆ ನಮ್ಮ ಮನೇಲಿ ಅವಳೆ, ಬಾ ನೋಡುವೆ ನೀನು ನಿಮ್ಮವ್ವನ ಅಂದ್ಬಿಟ್ಟು ಕಾರ್ಕ ಬತ್ತಂತೆ. ಏನು ಹಿಂಗೆ ವಾಸನೆ ಹೊಡಿತೇವಿ ಕಾಗಕ್ಕ, ನಿಮ್ಮವ್ವ ನಿನ್ನ ಈ ಆಸ್ತಲ್ಲಿ ನೋಡಿದ್ರೆ ಒಸಿ ಬೇಜಾರು ಮಾಡ್ಕೊಂಡಲ್ಲ, ನನ್ನ ಮಗಳ ಪರಿಸ್ಥಿತಿ ಹಿಂಗಾಗದಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಮಗ ಏನಂತಂತೆ, ಬಂದು ನೀರು ಕಳಿವೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ನಾನು ಬೊಗಸ್ಕೊಡ್ತೀನಿ ನೀರು ಅಂದ್ಬಿಟ್ಟು ಮಳ್ಳ ನೀರು ಬೊಗಸ್ಬಿಡ್ತಂತೆ. ಮೈ ಬೇಯಿಸ್ಕೊಂಡು ಕಾಗೆ ಪುರ್ರ ಅಂತ ಹಾರು ಹೋಗೋಯ್ತಂತೆ ಕಣ್ಮಗ.
<laughs> ಅಯ್ಯೋ, ಹೆಂಗಾಯ್ತು?
ಅದಕ್ಕೆ ಕಣ್ಮಗ, ಉಪಕಾರ ಮಾಡ್ದವ್ರಿಗೆ ಯಾವತ್ತೂ ಅಪಕಾರ ಮಾಡಕ್ ಹೋಗ್ಬೇಡ್ದು, ಸರಿಯಾ?
ಹ್ಮ್, ಸರಿ ಸರಿ.
ಓಹೋ, ಏನೋ ಅಜ್ಜಿ ಮೊಮ್ಮಗಳು ಏನು ಮಾತುಕತೆ ಶುರು ಹಚ್ಕೊಬಿಟ್ಟವ್ರಲ್ಲ. ಕತೆ ಹೇಳ್ಬೇಕಂತೆ, ಕತೆ ಹೇಳ್ಕೊಡು ಅಂತಿದ್ರು, ಹೇಳ್ಕೊಟ್ಟೆ. <laughs> ಏನೇನು ದೊಡವ, ಹೆಂಗೋ ನೀನು ಇರೋದಕ್ಕೆ ನನಗೆ ಎಷ್ಟೋ ನೆಮ್ಮದಿ ಕಣ್ ದೊಡವ. ಇದ್ಬಿಡು ದೊಡವ, ಎಲ್ಲೋ ಬೇಡ ನೀನು. ಅಯ್ಯೋ ಕಣ್ ಸುಮ್ಮನಿರವ್ವ, ಇರ್ತೀನಿ ಕಣ್ ಸುಮ್ಕಿರು. ಭಾಗ್ಯಕ, ಬಕ್ಕ ಬಕ್ಕೈತಾಗಿ ಓ ಬತ್ತ ಇತ್ತಾಗ ಕೂತ್ಕೋ. ಭಾಗ್ಯಕ, ಆ ಸೊಸೆನ ಮಾತು ಕಟ್ಕೊಂಡು ಕಟ್ಕೊಂಡು ನಾನು ನಿನ್ನ ತಪ್ಪಾಗಿ ತಿಳ್ಕೊಬಿಟ್ಟೆ ಕಣಕ. ನಿನ್ ಗಂಡಿಲ್ಲ, ನೀನೇನು ಮಾತಾಡ್ಸೋರು ನಮ್ಮ ಮನೆಯವ್ರನ್ನ ಏನೇನೋ ಕೆಟ್ಟ ಕೆಟ್ಟಾಗಿ ಏನೇನೋ ಯತ್ನೆ ಮಾಡ್ಬಿಟ್ಟು ನಾನು ನಿನ್ನ ತಪ್ಪು ತಿಳ್ಕೊಬಿಟ್ಟಿದೆ ಕಣಕ. ನಾನು ಸಂಸ್ಬಿಡು ನೀನು, ನನಗೆ ಇವತ್ತು ಅರ್ಥ ಆಯ್ತು ಕಣಕ. ಅಯ್ಯೋ ಬಿಡಕ, ಪರವಾಗಿಲ್ಲ. ನನ್ನ ಗಂಡ ಇಲ್ಲ, ನಿಮ್ಮ ಗಂಡದಿರ್ ಮಾತಾಡ್ಬಿಟ್ರೆ ನಾನು ತಪ್ಪಾಗಿ ನಡ್ಕೊತೀನಿ, ನಿಮ್ಮ ಗಂಡದಿರ್ ಕೊಟ್ಟೆ ಅಂತ ಅನ್ಕೊಬಿಟ್ಟೆ ನೀನು ಅಲ್ವಾ? ಆ ಥರ ದುರ್ಬುದ್ಧಿ ನಾನು ಕಲ್ತಿಲ್ಲ ಕಣಕ. ನಿಜಕ್ಕೂ ನನಗೆ ಈಗ ಕಟ್ಕೊಂಡಾಯ್ತು, ಅವನಿಂದ ಅವ್ನ ಮಗನೂ ಸಿಕ್ಕಾಯ್ತು. ಏನೋ ದೇವರು ನನ್ನ ಬರೋ ಸರಿಯಾಗಿ ಬರ್ದಿತ್ತಿಲ್ಲ, ಅವ್ನು ನನ್ನಿಂದ ದೂರ ಆಗುವಾಯ್ತು. ಅದಕ್ಕೆ ನಾನು ಇನ್ನೊಬ್ರು ಹುಡುಕ ಹೋಗೋಕ್ಕಾಗದ ಏನಿಲ್ಲ ಬಿಡಕ್ಕ, ನೀವೇನು ಬೇಜಾರು ಮಾಡ್ಕೊಬಿಡಿ, ನಾನು ನಿಮ್ಮ ಬಗ್ಗೆ ಏನು ಬೇಜಾರು ಮಾಡ್ಕೊಂಡಿಲ್ಲ. ಅಯ್ಯೋ ಯಾಕೋ ನನಗೆ ಮನ್ಸಿಗೆ ನೋವಾಗೋಯ್ತು ಕಣಕ್ಕ. ಅವಳು ಬಾಯಿ ಏನೊಳ ಸತ್ವಂತಾಗಿ ಮಾತಾಡ್ತಿದ್ಲು, ನಿಮ್ಮ ಕರ್ಗಮ್ನಿಂದನೇ ಗೊತ್ತಾಗಿದ್ದು ಅವಳು ಅಂತವಳು ಅಂತ. ಅವಳ ಮನೆ ತಕ ಹೋಗೋಕ್ಕೂ ಬೇಜಾರು ಕಣಕ್ಕ. ನಾನು ತಂಗಿ ತಂಗಿ ಅಂತ ಆಪಾಟಿ ಆಸೆ ಮಾಡ್ತಿದ್ದೆ, ಅವಳು ಇಂತಿಂಥ ವಿಷಯ ನಾನು ನಿನ್ನ ಮುಚ್ಚಿಟ್ಟವಳೆ. ಅದಲ್ದೇ ಬೇರೆಯವರೆಲ್ಲರನ್ನೂ ಆಡ್ಕೊಳ್ಳೋಳು, ಜೊತೆಗೆ ನಾನು ಸೇರಿಸ್ಕೊಂಡು ನಾ ಆಡ್ಕೊಳಕ್ಕೆ ಶುರು ಮಾಡ್ಕೊಂಡಿದ್ದು ಅವ್ರಿವ್ರನ್ನ ನಾವು. ಇವತ್ತು ಅದೆಷ್ಟು ಕರ್ಮದ ಕೆಲಸ, ಇನ್ನೊಬ್ರು ನೋಡಿ ಆಡ್ಕೊಂಡ್ರೆ ನಾಳೆ ದಿವ್ಸಕ್ಕೆ ನಮ್ಮ ನೋಡು ಆಡ್ಕೊತಾರೆ ಜನ ಅನ್ನೋದನ್ನ ನಾನು ಮರ್ತ್ಕೊಬಿಟ್ಟೆ ಕಣಕ್ಕ. ನಿಂದ ಅಮ್ಮಯ್ಯ ನನ್ನ ಸಂಸ್ಬಿಡಕ. ನೀನು ನಾನು ಏನೇನೋ ಮಾತಾಡಿ ನಿನ್ನ ಮನ್ಸಿಗೆ ನೋವು ಮಾಡ್ಬಿಟ್ಟಿನಿ ಕಣಕ್ಕ, ಸಂಸ್ಬಿಡು. ಅಯ್ಯೋ ಬಿಡಕ್ಕ ಸಿಕ್ಕಿಲ್ಲ, ಅದನ್ನೆಲ್ಲ ನಾನು ಕಟ್ಕೊಳಕ್ಕೆ ಬಿಡು, ಪರವಾಗಿಲ್ಲ. ಬಕ್ಕ ಊಟ ಮಾಡು. ಇಲ್ಲ ಬರ್ತೀನಿ ಸುಮ್ಮನಿರು, ನಮ್ಮ ಹೆಣ್ಣು ಸ್ಕೂಲಿಂದ ಬಂದದೆ. ಪುಟಿ ಬಾ, ಆಟಾಡಿ ಅಕ್ಕನ ಜೊತೆ.
ಹ್ಞೂ, ಸರಿ ಅಕ್ಕ, ಬರ್ತೀನಿ.
ಸರಿ ಕಣವ. ಭಾಗ್ಯ, ನಿನ್ಗೆ ಏನಾರು ಸಹಾಯ ಬೇಕಾದ್ರೆ ನಾನು ಕೇಳು, ಸರಿಯಾ? ನನಗೆ ಏನಾರು ಸಹಾಯ ಬೇಕಾದ್ರೆ ಕೇಳ್ತೀನಿ. ನಿನ್ನ ತುಂಬ ಕೇವಲವಾಗಿ ನೋಡ್ಬಿಟ್ಟೆ ಕಣ್ಮಗ, ಭಾಳ ಬೇಜಾರಾಯ್ತದೆ. ಸರಿ ಬುಡಿ ಅಕ್ಕ, ಅದಕ್ಕೆಲ್ಲ ಏನು ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಸರಿ ಬುಡಿ, ಆಯಿತು. ಸರಿ, ನಮ್ಮ ಹೆಣ್ಣು ಬರೋ ಹೊತ್ತಾಯ್ತು ಕಣಕ್ಕ, ಬರ್ತೀನಿ. ಸರಿ ಕಣಕ್ಕ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.